Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಿಮ್ಮ ಮುಂದೆ ಹೊಚ್ಚ ಹೊಸದಾಗಿರುವಂತಹ ಖುಷಿ ತರುವಂತಹ ಹಬ್ಬವನ್ನು ಆಚರಣೆ ಮಾಡ್ತಿರೋದು ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇವತ್ತು ನಾವು ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿರುವ 79ನೇ ವರ್ಷ ಆಯಿತು. ಹಾಗಾಗಿ ಇವಾಗ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಾಗಲಿ ಅಥವಾ ಸಂಸ್ಥೆಗಳಲ್ಲಾಗಲಿ ಪ್ರತಿಯೊಬ್ಬರೂ ಕೂಡ ಆಚರಿಸುವಂತಹ ನಮ್ಮ ರಾಷ್ಟ್ರೀಯ ಹಬ್ಬವಾಗಿರೋದು ಇದು. ಹಾಗಾಗಿ ಇವತ್ತು ಕೂಡ ನಾವು ನಮ್ಮ ಶಾಲೆಯಲ್ಲಿ ಎಷ್ಟು ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದೀವಿ ಅಂತ ಅದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾವು ಎಲ್ಲ ನಮ್ಮ ಸಿಬ್ಬಂದಿಯವರು ನಾವು ಸೇಮ್ ಸಾರಿಯನ್ನು ತೊಗೊಂಡು ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಅನಿಸ್ತಿತ್ತು, ಹಾಗೆ ತುಂಬಾ ಖುಷಿ ಆಯಿತು. ಇವಾಗ ನೋಡಿ, ನಾವು ನಮ್ಮ ಶಾಲೆಯಲ್ಲಿ ಧ್ವಜಾರೋಹಣ ಮಾಡುವ ಮುಂಚೆ ಧ್ವಜವನ್ನು ಏರಿಸ್ತಾ ಇದ್ವಿ. ನೋಡಿ, ತುಂಬಾ ರಂಗೋಲಿಯಿಂದ ಡೆಕೋರೇಟ್ ಮಾಡಿದ್ವಿ. ಆಮೇಲೆ ಮಳೆ ಬಂದು ತುಂಬ ಮಣ್ಣು ಅದು ಅಂಟುಕೊಂಡಿತ್ತಲ್ಲ, ಹಾಗಾಗಿ ತುಂಬಾ ರಂಗೋಲಿಯನ್ನು ಪ್ರಿಂಟ್ ಹಾಕಿದ್ದಾರೆ ಏನೋ ಅನ್ನೋ ಥರ ಅಷ್ಟು ಚೆನ್ನಾಗಿ ಕುಂತಿತ್ತು. ರಂಗೋಲಿ ಕೂಡ ನಮ್ಮ ಸಿಬ್ಬಂದಿಯವರು, ನಮ್ಮ ಟೀಚರ್ಸು ಕೂಡ ತುಂಬಾ ಚೆನ್ನಾಗಿ ಅಂಟಿಸಿದರು. ತುಂಬಾ ಚೆನ್ನಾಗಿ ಲುಕ್ ಕಾಣ್ತಿತ್ತು. ಹಾಗೆ ನೋಡಿ, ನಮ್ಮ ಎಲ್ಲ ಸಿಬ್ಬಂದಿಯವರು ಯಾವ ಥರ ನಿಂತಿದ್ದೀವಿ ಅಂತ. ನಾವು ಇವಾಗ ಸೇಮ್ ಸ್ಯಾರಿಯನ್ನು, ಯಾಕಂತಂದರೆ ಈ ಥರ ನಮ್ಮ ರಾಷ್ಟ್ರೀಯ ಹಬ್ಬಗಳಾಗಲಿ ಅಥವಾ ನಮ್ಮ ಶಾಲೆ ಆ್ಯನ್ಯುವಲ್ ಡೇಗೆ ನಾವು ಈ ಥರ ಫಿಕ್ಸ್ ಆಗಿ ಸೇಮ್ ಸ್ಯಾರಿಯನ್ನು ತೊಗೊಂಡು ಬಂದಿರ್ತೀನಿ. ಯಾಕಂತಂದರೆ ಮಕ್ಕಳ ಜೊತೆಗೆ ಸಮವಸ್ತ್ರ, ಮಕ್ಕಳದ್ದು ಹೇಗೆಲ್ಲ ಸಮವಸ್ತ್ರ ಇರುತ್ತಲ್ಲ, ನಮ್ಮದು ಕೂಡ ಹಾಗೆ ಒಂಥರ ಶಿಸ್ತಿನಿಂದ ಇರಲಿ ಅಂತ ನಾವು ಸಮವಸ್ತ್ರ ಥರನೇ ನಾವು ಎಲ್ಲರೂ ಸೇಮ್ ಸ್ಯಾರಿಯನ್ನು ಹಾಕಿರ್ತೀವಿ. ಇದು ತುಂಬಾ ಚೆನ್ನಾಗಿ ಅನ್ನಿಸ್ತು, ನಮಗೂ ಕೂಡ ಖುಷಿ ಆಯಿತು. ಹಾಗೆ ಮಕ್ಕಳು ಕೂಡ ತಮ್ಮ ಸಮವಸ್ತ್ರದ ಧರಿಸ್ಕೊಂಡು ಸಾಲಾಗಿ ನಿಂತಿರೋದು ತುಂಬಾ ಖುಷಿಯಾಗಿರುತ್ತೆ. ಇದು ಕೂಡ ತುಂಬ ಶಿಸ್ತುಬದ್ಧವಾಗಿ ಆಚರಿಸುವಂತಹ ನಮ್ಮ ರಾಷ್ಟ್ರೀಯ ಹಬ್ಬ ಇದು. ನಮಗೆ ಸ್ವತಂತ್ರ ಸಿಕ್ಕಿದ್ದು ಅಂತಂದರೆ ನಾವು ನಮ್ಮ ಸ್ವತಂತ್ರವನ್ನು ತಂದುಕೊಟ್ಟ ಮಹಾನ್ ವ್ಯಕ್ತಿಗಳನ್ನು ನಾವು ಇಲ್ಲಿ ತುಂಬಾ ನೆನೆಸ್ಕೋಬೇಕಾಗುತ್ತೆ. ಯಾಕಂತಂದರೆ ಇಲ್ಲಿವರೆಗೂ ನಾವು ಬರ್ತಾನೆ ಇರಲಿಲ್ಲ. ಯಾಕೆ ಏನಂತ ಹೇಳ್ಬೇಕಂದ್ರೆ, ಬ್ರಿಟಿಷರ ಈ ಕಾಲದಲ್ಲಿದ್ದಾಗ ನಾವು ಯಾವ ಥರ ಗುಲಾಮಗಿರಿಯಲ್ಲಿನೇ ಬದುಕ್ತಾ ಇದ್ದೀವೋ, ಇವಾಗ ನಾವು ಸ್ವತಂತ್ರವಾಗಿ ನಮ್ಮ ದೇಶವನ್ನು ನಾವು ಇನ್ನೂ ಕೂಡ ನಾವು ನಮ್ಮ ದೇಶವನ್ನು ಹೆಚ್ಚೆಚ್ಚಿಗೆ ಕಟ್ಟಿಕೊಂಡು ಹೋಗೋಣ ಅಂತ ಹೇಳ್ತೀನಿ. ಇವಾಗ ನೋಡಿ, ನಾವು ಫ್ಲ್ಯಾಗ್ ಹಾಸ್ಟಿಂಗ್ ಮಾಡೋಕ್ಕಿಂತ ಮುಂಚೆ ನಮ್ಮ ಶಾಲೆಯಲ್ಲಿ ಈ ಥರ ನಾವು ಧ್ವಜಾರೋಹಣವನ್ನು ಏರಿಸಿದ್ವಿ. ಇವಾಗ ನಮ್ಮ ಶಾಲೆಯ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ VM Patil ಗುರುಗಳು ಕೂಡ ಈ ಧ್ವಜಾರೋಹಣವನ್ನು ನೆರವೇರಿಸ್ತಾ ಇದ್ದರು. ಆ ಧ್ವಜಾರೋಹಣ ಫ್ಲ್ಯಾಗ್ ಹಾಸ್ಟಿಂಗ್ ಆದ ಕೂಡಲೇ ನಾವು ರಾಷ್ಟ್ರಗೀತೆಯನ್ನು ಹಾಡಿ ಧ್ವಜಕ್ಕೆ ವಂದಿಸಿದ್ವಿ. ನೋಡಿ, ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಎಲ್ಲರೂ ಅಟೆನ್ಷನಲ್ಲಿ ನಿಂತ್ಕೊಂಡು ಧ್ವಜಾರೋಹಣಕ್ಕೆ ನಾವು ವಂದಿಸಿದ್ವಿ. ಆಮೇಲೆ ರಾಷ್ಟ್ರಗೀತೆಯನ್ನು ಹೇಳಿ ಧ್ವಜಾರೋಹಣವನ್ನು ಹೇಳಿದ್ವಿ. ಇವಾಗ ನೋಡಿ, ನಾವು ಇದು ಅಂದರೆ ನಮ್ಮದು ಪ್ರೌಢಶಾಲೆ ಕಾಲೇಜು ಒಂದು ಕಡೆ ಇದೆ, ಆಮೇಲೆ ಪ್ರೈಮರಿ ಸ್ಕೂಲ್ ಒಂದು ಕಡೆ ಇದೆ. ಹಾಗೆ ಇವಾಗ ನಾವು ಪ್ರೈಮರಿಯಲ್ಲಿ ನಾವು 7:10ಕ್ಕೆ ಫ್ಲ್ಯಾಗ್ ಹಾಸ್ಟಿಂಗನ್ನು ಮಾಡಿಕೊಂಡು ಇವಾಗ ನಾವೆಲ್ಲರೂ ಹೈಸ್ಕೂಲ್ ಕಡೆಗೆ ನಮ್ಮ ಪ್ರಯಾಣವನ್ನು ಬೆಳೆಸ್ತೀವಿ. ಏನು ಅಂತಂದರೆ ಎಲ್ಲ ನಮ್ಮ ಮಕ್ಕಳಿಗೆ ಅಂದರೆ ಪ್ರಾಥಮಿಕ ಶಾಲೆ ಮಕ್ಕಳು, ಪ್ರೌಢಶಾಲೆ ಮಕ್ಕಳು, ಆಮೇಲೆ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಸೇರಿ ಇವಾಗ ನಾವು ಹೈಸ್ಕೂಲಿನ ಕಾಲೇಜಿನ ಆವರಣದಲ್ಲಿ ಹೋಗಿ ನಾವು ಇವಾಗ ಮತ್ತೆ ಧ್ವಜಾರೋಹಣವನ್ನು ಮಾಡ್ತೀವಿ. ಅಂದರೆ ನಾವು ಎರಡು ಕಡೆ ಧ್ವಜಾರೋಹಣ ಮಾಡಬೇಕು. ಆಮೇಲೆ ನಮ್ಮದು ಎಲ್ಲ ನಮ್ಮ ಶಾಲೆಗಳೆಲ್ಲ ಮುಗಿಸ್ಕೊಂಡು ಇವಾಗ ಶಾಸಕರ ಶಾಲೆ ಅಂತ ಇನ್ನೊಂದಿದೆ. ಅಂದರೆ ಎಲ್ಲ ನಮ್ಮ ವಲಯದ ಪ್ರತಿಯೊಂದು ಶಾಲೆಯವರು ಬಂದು ಅಲ್ಲಿ ಸೇರಿಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇರ್ತೀವಿ. ನೋಡಿ, ಇವಾಗ ಫ್ಲ್ಯಾಗ್ ಹಾಸ್ಟಿಂಗ್ ಆದ ಕೂಡಲೇ ಎಷ್ಟು ತ್ರಿವರ್ಣ ಧ್ವಜವನ್ನು ಯಾವ ಥರ ಬಾನೆತ್ತರಕ್ಕೆ ಹಾರ್ತಾ ಇದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ, ಖುಷಿ ಕೂಡ ಆಗುತ್ತೆ. ಯಾಕಂತಂದರೆ ಹೆಮ್ಮೆಯ ದಿನ ಅಂತಲೇ ಹೇಳ್ತೀನಿ. ಇವಾಗ ನೋಡಿ, ನಾವೆಲ್ಲರೂ ಸೇರಿ ಇವಾಗ ಪುಟ್ಟ ಪುಟಾಣಿಗಳ ಜೊತೆಗೆ ನಾವು ಹೈಸ್ಕೂಲಿನ ಕಡೆ ನಮ್ಮ ಪ್ರಯಾಣವನ್ನು ನಡೆಸಿದ್ವಿ. ಇವಾಗ ನೋಡಿ, ನಾವು ಗೇಟ್ ಮುಂದೆ ಯಾವ ಥರ welcome ಕೂಡ ರಂಗೋಲಿಯನ್ನು ತುಂಬಾ ಚೆನ್ನಾಗಿ ಹಾಕಿದ್ವಿ, ತುಂಬಾ ಖುಷಿ ಅನ್ನಿಸ್ತಿತ್ತು. ಇವಾಗ ನೋಡಿ, ಮಕ್ಕಳ ಜೊತೆಗೆ ನಾವು ಕೂಡ ಮಕ್ಕಳು ಶಿಸ್ತು ಇಷ್ಟೇ ಪುಟ್ಟ ಪುಟಾಣಿ ಮಕ್ಕಳು ಇದ್ದರೂ ಕೂಡ ಯಾವ ಥರ ಶಿಸ್ತಿನಿಂದ ಹೋಗ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಇವಾಗ ನೋಡಿ, ಅಂದರೆ ಮಕ್ಕಳು ನಾವು ಇವಾಗ ಹೈಸ್ಕೂಲನ್ನು ಆವರಣ ಕಡೆ ಹೋದೆವು. ಈಗಾಗಲೇ ಹೇಳಿರುವಂತಹ ಹೈಸ್ಕೂಲ್ ಅಂದರೆ ಪ್ರೈಮರಿ ಒಂದು ಸೈಡ್ ಇದೆ, ಹೈಸ್ಕೂಲ್ ಆಮೇಲೆ ಕಾಲೇಜ್ ಒಂದು ಸೈಡ್ ಇದೆ. ಹಾಗಾಗಿ ನಾವೆಲ್ಲ ಸೇರಿ ಅಲ್ಲಿ ಇವಾಗ ಮತ್ತೆ ಫ್ಲಾಗ್ ಹಾಸ್ಟಿಂಗ್ ಸೇರ್ತಾ ಇದ್ವಿ. ಅಲ್ಲಿ ಕೂಡ ನಿಮಗೆ ತೋರಿಸ್ತೀನಿ. ಅಂದರೆ ನಮ್ಮ ಪ್ರೈಮರಿ ಮಕ್ಕಳು, ಕಾಲೇಜ್ ಮಕ್ಕಳು, ಹೈಸ್ಕೂಲಿನ ಮಕ್ಕಳು ಯಾವ ಥರ ಎಲ್ಲರೂ ಸೇರಿದ್ದಾರೆ. ಅಂದರೆ ಇಲ್ಲಿ ಸ್ವಲ್ಪ ಬೇಗನೆ ಆಗುತ್ತಲ್ವ ಫ್ಲಾಗ್ ಹಾಸ್ಟಿಂಗು, ಹಾಗಾಗಿ ಸ್ವಲ್ಪ ಜನ ಸೇರಿದರು. ಇವಾಗ ಅಲ್ಲಿ ನೋಡಿ ಯಾವ ಥರ ಹೋಗ್ತಾರೆ ಅಂತ ಹೇಳ್ತೀವಿ. ಇವಾಗ ಘೋಷಣೆಗಳ ಮೂಲಕ ನಮ್ಮ ಮಕ್ಕಳು ಯಾವ ಥರ ಹೊರಟಿದ್ದಾರೆ ನೋಡೋಣ.
ಏಯ್.
ಇವಾಗ ನೋಡಿ, ನಾವು ಹೈಸ್ಕೂಲಿನ ಆವರಣದಲ್ಲಿ ಬಂದ್ವಿ. ಫಸ್ಟಿಗೆ ಅಲ್ಲಿ ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿರುವಂತಹ ರಂಗೋಲಿಯನ್ನು ಹಾಕಿದರು. ಅದು ನೋಡಿ ತುಂಬಾ ಖುಷಿಯಾಯಿತು. ನೋಡಿ, ಇವಾಗ ಎಲ್ಲ ವಿದ್ಯಾರ್ಥಿಗಳು ಯಾವ ರೀತಿ ಸಾಲಾಗಿ ಶಿಸ್ತುಬದ್ಧತೆಯಿಂದ ನಿಂತಿದ್ದಾರೆ ಅಂತ. ತುಂಬ ಅಂದರೆ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ತುಂಬಾ ಇದೆ. ಹಾಗಾಗಿ ಎಲ್ಲ ಮಕ್ಕಳು ತಮ್ಮ ಶಿಸ್ತುಬದ್ಧವಾಗಿ ಸಮವಸ್ತ್ರದೊಂದಿಗೆ ಅಚ್ಚುಕಟ್ಟಾಗಿ ಕುಳಿತಿದ್ರು. ಇವಾಗ ನೋಡಿ, ಇಲ್ಲಿ ಕೂಡ ನಮ್ಮದು ಫ್ಲ್ಯಾಗ್ ಹಾಸ್ಟಿಂಗ್ ಇತ್ತು. ಇವಾಗ ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಮ್ಮ ಶಾಲೆಯಲ್ಲಿ ನಾವು
Issue
Very happy Independence Day. Today is 15 August and we are celebrated 79 Independence Day. Independence is a national festival of India.
ಏ ಜೆಂಡಾ ತಲೆಗಿಡು.
We got freedom on this day. We remember our freedom fighter on this day. I am proud to be India. I love my country very much. Jai Hind, Jai Bharat Mata.
ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ವಿಸಾರಿಗ. ನಾನು UKGಯಲ್ಲಿ ಓದುತ್ತಿದ್ದೇನೆ. ಮೊದಲು ಎಲ್ಲ ಗುರುಗಳಿಗೆ ನಮಸ್ಕರಿಸುತ್ತೇನೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ. ನಿಮ್ಮೆಲ್ಲರಿಗೂ ಸ್ವತಂತ್ರ ದಿನದ ಶುಭಾಶಯಗಳು. 1947 ಆಗಸ್ಟ್ 15ರಂದು ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರ ಆಯಿತು. ಈ ದಿನವು ನಮ್ಮೆಲ್ಲರಿಗೂ ಮಹತ್ವದ ದಿನವಾಗಿದೆ ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಇವಾಗ ನೋಡಿ, ಮುದ್ದು ಮುದ್ದಾಗಿರುವಂತಹ ಮಕ್ಕಳು ಕೂಡ ತಮ್ಮ ಭಾಷಣವನ್ನು ಮಾಡಿದರು. ಅಂದರೆ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಸ್ಪೀಚನ್ನು ಕೊಟ್ಟರು. ಸ್ವಾತಂತ್ರ್ಯ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದರು. ಇವಾಗ ದೊಡ್ಡ ಮಕ್ಕಳಿಂದ ನಾವು ಅಂದರೆ ನಮ್ಮ ಪ್ರಾಥಮಿಕ ಶಾಲೆಯದು ಅಷ್ಟೇ ನಾವು ವಿಡಿಯೋನ ಕ್ಯಾಚ್ ಮಾಡಿದೆ, ಬೇರೆ ಮಾಡೋಕ್ಕಾಗಲಿಲ್ಲ. ತುಂಬಾ ಕಾರ್ಯಕ್ರಮಗಳನ್ನು ಇದ್ದು, ಹಾಗಾಗಿ ನಾನು ವಿಡಿಯೋ ಲೆಂತ್ ಆಗುತ್ತೆ ಅಂತ ಸ್ವಲ್ಪ ಶಾರ್ಟಾಗಿ ಮಾಡಿದೆ. ಇವಾಗ ಇವು ಕೂಡ ಮಕ್ಕಳು ನನ್ನ ದೇಶ ನನ್ನ ಜನ ಅನ್ನೋ ಹಾಡಿಗೆ ನೃತ್ಯವನ್ನು ತುಂಬ ಚೆನ್ನಾಗಿ ಮಾಡಿದರು. ತುಂಬಾ ಖುಷಿಯಾಯಿತು ನೋಡಿ. ಅಂದರೆ ಇವು ಯೂನಿಫಾರ್ಮ್ ಜೊತೆಗೆ ಮಾಡಿರಲಿಲ್ಲ. ಯಾಕಂತಂದರೆ ಇವು ನಮ್ಮ ಶಾಲೆ ಆ್ಯನ್ಯುವಲ್ ಡೇಗೆ ತಂದಿರಿಸುವಂಥ ಸೇಮ್ ಫ್ರಾಕ್ ಆಗಿರೋದ್ರಿಂದ ನಾವು ಸೇಮ್ ಇರಲಿ ಅಂತ ಇದು ಕಾಸ್ಟ್ಯೂಮನ್ನು ಹಾಕಿಸಿದ್ವಿ. ಇವಾಗ ನೋಡಿ, ಈ ಪುಟಾಣಿಗಳು ಕೂಡ ಇವರು ತುಂಬಾ ಚೆನ್ನಾಗಿ ನೃತ್ಯವನ್ನು ಮಾಡಿದರು ನೋಡಿ. ಸಣ್ಣ ಸಣ್ಣದಾಗಿರುವಂಥ ಪುಟಾಣಿಗಳು ಎಳೆ ಮಕ್ಕಳಿಂದನ ತುಂಬಾ ಚೆನ್ನಾಗಿ ಅನಿಸುತ್ತೆ ಡ್ಯಾನ್ಸ್ ಕೂಡ. ನಾನು ತುಂಬ ಸ್ಪೀಡಲ್ಲಿ ಇಟ್ಟು ಮಾಡಿದೆ. ಇದನ್ನು ಸಾಂಗ್ ಹಾಕಿ ಇನ್ನೊಂದು ಸಲ ನಾನು ನಿಮಗೆ ವಿಡಿಯೋದಲ್ಲಿ ಇದು ಸಾಂಗ್ ಸಮೇತ ಅಪ್ಲೋಡ್ ಮಾಡಿರ್ತೀನಿ. ಇವಾಗ ನಾನು ಸಾಂಗ್ ಸೇರಿಸಿದರೆ ಕಾಪಿರೈಟ್ ಬರುತ್ತೆ ಅಂತ ಬೇಡ ಅಂತ ಹೇಳಿ ನಾನು ವಿಡಿಯೋನ, ಆಡಿಯೋನ ಇದರಲ್ಲಿ ಹಾಕಲಿಲ್ಲ. ಹಾಗಾಗಿ ಇವಾಗ ನೋಡಿ ಕೂಡ ಈ ಪುಟಾಣಿಗಳು ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲರಿಗೂ ಇಷ್ಟ ಆಯಿತು, ಖುಷಿ ಪಡ್ತಾಯಿದ್ರು. ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿಯವರು, ಹೈಸ್ಕೂಲ್ ಆಮೇಲೆ ಕಾಲೇಜಿನ ಪ್ರಿನ್ಸಿಪಾಲ್ರು ಕೂಡ ತುಂಬಾ ಹೆಮ್ಮೆ ಪಟ್ಟರು, ಪುಟಾಣಿಗಳು ಈ ಥರ ಮಾಡಿದ್ದಾರಲ್ಲ ಅಂತ ಹೆಮ್ಮೆ ಪಟ್ಟರು. ಹಾಗಾಗಿ ಕಾರ್ಯಕ್ರಮವನ್ನು ನೋಡೋಕ್ಕೆ ತುಂಬಾ ಚಂದವಾಗಿ ಅನಿಸ್ತಿತ್ತು. ಹೀಗೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇದಕ್ಕನ್ನು ಮುಗಿಸ್ಕೊಂಡು ನಾವು ಬೇರೆ ಇನ್ನೊಂದು ಶಾಲೆಗೆ ಹೋಗಬೇಕಾಗಿತ್ತು. ಅಂದರೆ ಎಲ್ಲರೂ ನಾವು ಒಟ್ಟಿಗೆ ಅಲ್ಲಿ ಸೇರ್ತಾಯಿದ್ವಿ. ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾವೆಲ್ಲರೂ ಮತ್ತೆ ಅಲ್ಲಿ ಒಟ್ಟಿಗೆ ಹೋದ್ವಿ. ಇವಾಗ ಬಾಲಕಿಯರದ್ದಾಗಿತ್ತು. ಇವಾಗ ಬಾಲಕರದ್ದು ಕೂಡ ತುಂಬಾ ಚೆನ್ನಾಗಿತ್ತು. ಅಂದರೆ ಜೈ ಹೋ ಹಾಡಿಗೆ ನೃತ್ಯವನ್ನು ಮಾಡಿದರು. ತುಂಬಾ ಖುಷಿಯಾಯಿತು ಮಕ್ಕಳು ಕೂಡ ಈ ಥರ ನೃತ್ಯವನ್ನು ಮಾಡಿದ್ದನ್ನು ನೋಡಿ. ಪ್ರತಿಯೊಂದು ಮಕ್ಕಳು ಅಂದರೆ ನಾವು ಎಲ್ಲ ಕಡೆ 4 ಡೇ 8 ಡೇ ಇದರ ಬ್ಯಾಕ್ ಮಾಡಿಸಿರ್ತಾರೆ, ರಿಹರ್ಸಲ್ ಆಗಲಿ ಮಾಡಿಸಿ ಮಾಡಿರ್ತಾರೆ. ನಮ್ಮದು ಇಲ್ಲ, ಬ್ಯಾಕ್ ಒನ್ ಡೇನೇ ಇದ್ದರೂ ಕೂಡ ಇಷ್ಟು ಮಕ್ಕಳು ವಿಡಿಯೋನ ಅಂದರೆ ಕ್ಯಾಚ್ ಮಾಡಿಕೊಂಡು ಪ್ರತಿಯೊಂದನ್ನು ಆಲಿಸ್ಕೊಂಡು ಈ ಥರ ಸ್ಟೆಪ್ಸ್ಗಳನ್ನು ಕೂಡಿಸಿ ಮಾಡಿದ್ದಾರೆ ಅಂದರೆ ತುಂಬಾ ಖುಷಿ ಅನ್ನಿಸ್ತು ನಮಗೂ ಕೂಡ. ನೀವು ಕೂಡ ಇಷ್ಟಪಡ್ತೀರ ಅಂದ್ಕೊತೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಿಡಿಯೋದ ಬಗ್ಗೆ ಕಮೆಂಟ್ ಹೇಳಬೇಕಂತಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಆಮೇಲೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವಾಗ ಇನ್ನೀರು ಉಳಿದ ವಿಡಿಯೋನ ಇವಾಗ ನೀವು ನೋಡ್ತಾ ಇದ್ದೀರಂತ ಅಂದ್ಕೊಂಡು ಇಷ್ಟ ಆಯಿತು. ಆಮೇಲೆ ನೋಡಿ, ನಾವು ಈ ಥರ ಎಲ್ಲ ಮಕ್ಕಳ ಜೊತೆಗೆ ಲೈನ್ ಮಾಡಿಕೊಂಡು ಈ ಥರ ಫೋಟೋವನ್ನು ತೆಗೆಸ್ಕೊಂಡ್ವಿ. ತುಂಬಾ ಖುಷಿ ಅನ್ನಿಸ್ತು. ನಂತರ ನೋಡಿ, ನಮ್ಮ ಸಮವಸ್ತ್ರನೂ ಕೂಡ ನಿಮಗೆ ಇಷ್ಟ ಆಯಿತು ಅಂದರೆ ನಾವು ಹಾಕಿರುವಂತಹ ಸೇಮ್ ಸಾರಿಯನ್ನು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಇದು ದೂರ ಅಂದರೆ ಒಂದು ಮೊಬೈಲಲ್ಲಿ ಒಂದು ಥರನೇ ಬರ್ತಾಯಿತ್ತು, ಬಟ್ ತುಂಬಾ ಚೆನ್ನಾಗಿತ್ತು ಸಾರಿ ಕಲರ್ ಕೂಡ, ಅಂದರೆ ಮೆಹಂದಿ ಕಲರ್ ಅಂತ ಇತ್ತು, ತುಂಬಾ ಚೆನ್ನಾಗಿ ಅನಿಸಿತು. ನೋಡಿ, ಇವಾಗ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ಥರ ಫೋಟೋ ಕಾಪಿಯನ್ನು ತಗೊಂಡ್ವಿ. ನಿಮಗೂ ಕೂಡ ಖುಷಿ ಆಯಿತು ಅಂತ ಅನ್ಕೋತೀನಿ. ಅಂದರೆ ನೀವು ಪ್ರತಿಯೊಂದು ವಿಡಿಯೋಸ್ಗಳಲ್ಲಿ ಅಂದರೆ ನಮ್ಮ ಶಾಲೆಯಲ್ಲಾಗಿರುವಂಥ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಈ ವಿಡಿಯೋಸ್ಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಸೇಮ್ ಸಾರಿಯನ್ನು ತರಿಸಿರ್ತೀವಿ, ಸೇಮ್ ಹಾಕಿರ್ತೀವಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಎಂಡ್ ಮಾಡೋ ಸಮಯ. ಹಾಗಾಗಿ ಎಂಡ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.